ಇವತ್ತು ಅಶ್ವಮೇಧ ಕ್ಲಾಸಿಕ್ ಎಕ್ಸ್ಪ್ರೆಸ್ನ ನೂರು ಬಸ್ಗಳ ಚಾಲನೆ ನೀಡಿದರು. ಇವತ್ತು ನಮ್ಮ ಜೊತೆ ಸಾರಿಗೆ ಸಚಿವರಾದ ರಾಮಲಿಂಗ್ Ramalinga Reddy ಅವರಿದ್ದಾರೆ. ಅವನ್ನೇ ಮಾತಾಡ್ಸ್ತಾ ಹೋಗೋಣ. ಸರ್, ಇವತ್ತು point to point express bus ನೂರು ಬಸ್ಗಳ ಚಾಲನೆ ನೀಡಿದ್ರಿ. ಸೊ ಈ ಬೇರೆ ಬಸ್ ಕಂಪೇರ್ ಮಾಡಿದರೆ ಈ ಬಸ್ ಏನು ವಿಶೇಷತೆ ಇದೆ ಸರ್?
ಆ ಬಸ್ಗೂ ಈ ಬಸ್ಗೂ ಏನು ವ್ಯತ್ಯಾಸ ಅಂದರೆ, ಎರಡೂ ಎಕ್ಸ್ಪ್ರೆಸ್ಸೇ. ಹಿಂದೆ ಎಕ್ಸ್ಪ್ರೆಸ್ ಅಂತೇಳಿ ಆ ಬಸ್ಸುಗಳಲ್ಲೇನು ವ್ಯತ್ಯಾಸ ಇರ್ತಿರಲಿಲ್ಲ. ಕೆಲವು ಸ್ಟಾಪ್ಗಳು ಕಡಿಮೆ ಇರ್ತಿತ್ತು ಅಂತೇಳಿ ಜನ ಜಾಸ್ತಿ ದುಡ್ಡು ತೊಗೊಳ್ಳೋರು. ಜನ ಅಂದರೆ ನಮ್ಮ ಜನರಿಂದ ತಗೊಳ್ಳೋರು. ಅದಕ್ಕೆ ಜನಕ್ಕೆ ಲಾಂಗ್ ಜರ್ನಿಗೆ ಹೋಗೋರ್ಗೆ ಅನುಕೂಲ ಮಾಡಿಕೊಡ್ಬೇಕಲ್ಲ, ಅದಕ್ಕೆ ಸ್ವಲ್ಪ ಸೀಟು ಕೂಡ ಕಡಿಮೆ ಮಾಡಿ, ಮತ್ತು ಲೆಗ್ ಸ್ಪೇಸು ಕೂಡ ಜಾಸ್ತಿ ಮಾಡಿ, ಬಸ್ ನೋಡಿ ಹೈಟು ಒಂದಡಿ ಜಾಸ್ತಿ ಇದೆ. ಮತ್ತು ಕಿಟಕಿಗಳು ಅಷ್ಟೇ, ಇದಕ್ಕೂ ಅದಕ್ಕೂ ಸಹ ಗಜಾಂತರ ವ್ಯತ್ಯಾಸ ಇದೆ. ಲಗೇಜು ಅಷ್ಟೇ, ಮೊದಲೆಲ್ಲ ಭಾಳ ಕಡಿಮೆ ಇರ್ತಿತ್ತು ಜಾಗ, ಈಗ ನೋಡಿ ಎಲ್ಲ ಪ್ರತಿಯೊಬ್ಬರೂ ಕೂಡ ಲಗೇಜ್ ತೊಗೊಂಡು ಹೋಗ್ಬೋದು. ಒಟ್ಟಿನಲ್ಲಿ ಲಾಂಗ್ ಜರ್ನಿಗೆ ಸ್ವಲ್ಪ ಕಂಫರ್ಟ್ ಆಗೋ ರೀತಿ ಸೀಟುಗಳು ಕೂಡ ಮಾಡಿದ್ದಾರೆ. ಮಾಡಿರೋ ಮಾಡಿರೋದ್ರಿಂದ ಏನಾಗುತ್ತೆ, ಇನ್ನೂರು ಮುನ್ನೂರು ನಾನ್ನೂರು ಐನೂರು ಕಿಲೋಮೀಟ್ರ್ ಹೋಗುವಂಥವ್ರಿಗೆ ಸ್ವಲ್ಪ ಅನುಕೂಲ ಇರುತ್ತೆ.
ಸರ್, ಮತ್ತು ಶಕ್ತಿ ಯೋಜನೆಗೆ ಪಾಸಿಟಿವ್ ರೆಸ್ಪಾನ್ಸ್ ಸಿಕ್ಕಿದೆ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಸರ್?
ಪಾಸಿಟಿವ್ ರೆಸ್ಪಾನ್ಸು ಸಿಕ್ಕಿರ್ತಕ್ಕಂಥದ್ದು ಅಂಕಿ ಸಂಖ್ಯೆಯಿಂದಲೇ ಗೊತ್ತಾಗುತ್ತೆ. ಒಟ್ಟು ನೂರ ನಲವತ್ತಾರು ಕೋಟಿ ಜನ ಮಹಿಳೆಯರು ನಮ್ಮ ರಾಜ್ಯದ ಸಾರಿಗೆ ಸಂಸ್ಥೆಯ ಬಸ್ಸುಗಳಲ್ಲಿ ಓಡಾಡಿದ್ದಾರೆ. ಸುಮಾರು ನಾಲ್ಕು ಸಾವಿರದ ಐನೂರು ಮುನ್ನೂ ನಾಲ್ಕು ಸಾವಿರದ ಐನೂರು ಮೂವತ್ತು ಕೋಟಿಯಷ್ಟು ಅದ ಟಿಕೆಟ್ ಮೌಲ್ಯ.
ಸರ್, ಇದು ಶಕ್ತಿ ಯೋಜನೆ ಏನಿದೆ, ಇನ್ನೇನು ಕೆಲವೇ ದಿನಗಳಲ್ಲಿ ಸ್ಟಾಪ್ ಆಗುತ್ತೆ ಅನ್ನೋ ಎಲ್ಲ ರೂಮರ್ಸ್ ಬರ್ತದೆ. ಸೊ ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಅದು ಬಿ ಜೆ ಪಿಯವ್ರಿಗೆ ಹೊಟ್ಟೆ ಉರಿ, ಅವ್ರಿಗೆ ತಡ್ಕೊಳಕ್ಕಾಗ್ತಿಲ್ಲ ನಮ್ಮ ಕಾರ್ಯಕ್ರಮ, ಅವರೂ ಮಾಡಲ್ಲ. ನಾವೇನಾರು ಮಾಡೋಕ್ಕೋದ್ರೆ ನಮಗೂ ಈ ಥರ ಅಪಪ್ರಚಾರ ಮಾಡ್ತಾರೆ. ಈ ಶಕ್ತಿ ಎಲೆಕ್ಷನ್ ಆದಮೇಲೆ ಇವರು ಮಾಡೋದಿಲ್ಲ, ಸುಳ್ಳು ಹೇಳ್ತಾರೆ ಎಲೆಕ್ಷನಲ್ಲಿ ಓಟ್ ತೊಗೊಳಕ್ಕೆ ಅಂತೇಳಿದರು. ನಾವು ಪ್ರಾರಂಭ ಮಾಡಿದ್ವಿ. ಪ್ರಾರಂಭ ಮಾಡಿದ್ಮೇಲೆ ಸ್ವಲ್ಪ ದಿವಸಕ್ಕೆ ನಿಲ್ಲಿಸ್ಬಿಡ್ತಾರೆ ಅಂತ ಹೇಳಿದ್ರು. ಆಮೇಲೆ ಈಗ ಪಾರ್ಲಿಮೆಂಟ್ ಚುನಾವಣೆ ಆದಮೇಲೆ ನಿಲ್ಲಿಸ್ಬಿಡ್ತಾರೆ ಅಂತ ಅಪಪ್ರಚಾರ ಮಾಡ್ತಾರೆ. ಪಾರ್ಲಿಮೆಂಟ್ ಚುನಾವಣೆ ಅಲ್ಲ, ನಮ್ಮ ಅವಧಿ ಮುಗಿಯೋವರೆಗೂ ಇರುತ್ತೆ. ಮತ್ತೆ ಚುನಾವಣೆ ಆದರೆ ನಾವೇ ಗೆಲ್ತೀವಿ, ಮತ್ತು ನಾವೇ ಈ ಕಾರ್ಯಕ್ರಮವನ್ನು ಮುಂದುವರಿಸ್ತೀವಿ. ಮಹಿಳೆಯರಿಗೆ ಇಷ್ಟೆಲ್ಲ ಅನುಕೂಲ ಮಾಡಿಕೊಡ್ತೀವಲ್ಲ, ಅದು ಬಿ ಜೆ ಪಿಯವ್ರಿಗೆ ಸಹಿಸೋದಿಲ್ಲ. ಅವರೆಲ್ಲದು ಈ ಬಂಡವಾಳಶಾಹಿಗಳ ಪರ ಅಲ್ವ ಅವರು, ಬಿ ಜೆ ಪಿಯವರು ದೊಡ್ಡ ದೊಡ್ಡ ಕುಡುಗಳ ಪರ ಅವರು, ಬಂಡವಾಳಶಾಹಿಗಳ ಪರ ಅವರು, ಬಡವರ ಪರ ಇಲ್ಲ. ಅದಕ್ಕೆ ಈ ರೀತಿ ಅಪಪ್ರಚಾರ ಮಾಡ್ತಾರೆ.
ಓಕೆ ಸರ್, ತುಂಬ ಧನ್ಯವಾದ ನಿಮ್ಮ ಮಾಹಿತಿಗಾಗಿ ಸರ್. ನೋಡಿದ್ರಲ್ಲ, ಇದಿಷ್ಟು ಸಚಿವ Ramalinga Reddy ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ರೋಹಿತ್ ಜೊತೆ Navyashree Shankar, B T V news, Bengaluru.